Hey guys, ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪಾ ಅಂದ್ರೆ, ಹೌದು, ಈಗಷ್ಟೇ ಬಿಗ್ ಬಾಸ್ ಟೀಮಿಂದ ಒಂದು ಅಫಿಷಿಯಲ್ ಆಗಿ ಪ್ರೊಮೋ ರಿಲೀಸ್ ಆಗುವಂಥದ್ದು. ಆ ಒಂದು ಪ್ರೊಮೋದಲ್ಲಿ ಏನೇನೆಲ್ಲ ಇದೆ ಹಾಗೂ ನಿನ್ನೆ ಎಪಿಸೋಡ್ ನೋಡಿದ್ರೆ ಗೊತ್ತಾಗಿರುತ್ತೆ, ಬಿಗ್ ಬಾಸ್ ಅವರು ತ್ರಿವಿಕ್ರಮನ ಮನೆಯಿಂದ ಆಚೆ ಕಳಿಸ್ತಾರೆ. ಅದು ನಿಜಾನ ಸುಳ್ಳ? ಬಿಗ್ ಬಾಸ್ ಮನೆಗೆ ಮತ್ತೆ ತ್ರಿವಿಕ್ರಮ್ ಅವರು ಹಿಂತಿರುಗಿದಾರ? ಮತ್ತೆ ಈ ಒಂದು ಪ್ರೊಮೋದಲ್ಲಿ ಲಭ್ಯವಿದಾರ ಇಲ್ವಾ ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋನ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕೊಡ್ಬಿಡಿ. ಫೇಸ್ಬುಕ್ ಯಾವ್ದಾದ್ರು ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಈಗಷ್ಟೇ ರಿಲೀಸ್ ಆಗಿರುವಂಥ ಪ್ರೋಮೋದಲ್ಲಿ ಬಿಗ್ ಬಾಸ್ ಅವರು ಮನೆ ಮಂದಿಗೆಲ್ಲ ಒಂದು ಟಾಸ್ಕ್ ಕೊಟ್ಟಿರುವಂಥದ್ದು ಏನಪ್ಪಾ ಅಂದ್ರೆ, ಎಚ್ಚೆತ್ತುಕೊಳ್ಳಿ ಅಂತ ನಿಮ್ಗೆ ಯಾರು ಅನ್ಸುತ್ತೆ ಅಂತ ಅವರ ಒಂದು ಮುಖಕ್ಕೆ ಲಿಕ್ವಿಡ್ನ ಹಾಕಿ ಅವರ ಒಂದು ವೈಯಕ್ತಿಕ ಕಾರಣಗಳನ್ನ ಕೊಟ್ಟು ಅವರು, ಪ್ರಾಬಬ್ಲಿ ಇದು ನಾಮಿನೇಷನ್ ಪ್ರಕ್ರಿಯೆ ಅನ್ಸುತ್ತೆ. ಸೊ ನಾಮಿನೇಷನ್ ಮಾಡಬೇಕು ಅಂತ ಬಿಗ್ ಬಾಸ್ ಅವರು ಕೊಟ್ಟಿರುವಂಥದ್ದು. ಸೊ ಈ ಒಂದು ಇದರಲ್ಲಿ ತುಂಬಾ ಜನರು ChaitraKundapura ಅವರ ಹೆಸರನ್ನ ತಗೊಂಡಿರುವಂಥದ್ದು, ಮತ್ತೆ ಗೌತಮಿ ಅವರು ಮಂಜಣ್ಣ ಅವರ ಹೆಸರನ್ನ ತಗೊಂಡಿರುವಂಥದ್ದು, ಸೊ ಭವ್ಯ ಅವರು ಯಾರು ಚೈತ್ರ ಅವರ ಹೆಸರನ್ನ ತಗೊಂಡಿರುವಂಥದ್ದು. ಸೊ ಈ ರೀತಿಯಾಗಿ ಈ ಒಂದು ಪ್ರಕ್ರಿಯೆ ನಡೀತಿರುವಂಥದ್ದು. ಈ ಒಂದು ಸಂದರ್ಭದಲ್ಲಿ ChaitraKundapura ನಡುವೆ ಹಾಗೂ ಐಶ್ವರ್ಯ ಅವರ ನಡುವೆ ಒಂದು ಬಿಗ್ ಕ್ಲಾಶ್ ಆಗಿರುವಂಥದ್ದು. ಹೌದು, ನೀವು ನಿನ್ನೆ ಎಪಿಸೋಡ್ ಅಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ, ಅಂದ್ರೆ ವೀಕೆಂಡ್ ಎಪಿಸೋಡ್ ಅಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ ಏನೇನೆಲ್ಲ ಆಯ್ತು ಬಿಗ್ ಬಾಸ್ ಮನೆಯಲ್ಲಿ. ChaitraKundapura ಅವರು ಹಾಗೂ ಐಶ್ವರ್ಯ ಅವರು ಸೀಕ್ರೆಟ್ ರೂಮ್ ಅಂದ್ರೆ ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಏನೇನೆಲ್ಲ ಮಾತಾಡ್ಕೊಂಡ್ರು, ಮೈನ ಎತ್ತಿಕ್ಬಿಟ್ರು. ಸೊ ಈ ಒಂದು ಕಾರಣಗಳನ್ನೆಲ್ಲ ಬಿಚ್ಚಿಟ್ಟಿದ್ರು. ಸೊ ಈ ಒಂದು ಇದರಲ್ಲಿ ಯಾರು ಐಶ್ವರ್ಯ ಅವರು ಇದೇ ಒಂದು ಕಾರಣನ ಕೊಟ್ಟು ಚೈತ್ರ ಅವ್ರಿಗೆ ಲಿಕ್ವಿಡ್ ಫಾರ್ಮ್ನ ಎಸೆದ್ರು. ಸೊ ಚೈತ್ರ ಅವರು ಕೂಡ ಈಗ ಮುಕ್ತವಾಗಿ ಮತ್ತೆ ಇನ್ನೊಂದು ಹೇಳಿಕೆನ ಹೇಳಿರುವಂಥದ್ದು ಏನಪ್ಪಾ ಅಂದ್ರೆ, ನಾನು ಯಾವುದೇ ಇದರಲ್ಲಿ ಭಾಗಿಯಾಗಿರ್ಲಿಲ್ಲ, ಐಶ್ವರ್ಯ ಅವರೇ ಇದನ್ನ ಸ್ಟಾರ್ಟ್ ಮಾಡಿದ್ದು, ಟಾರ್ಗೆಟ್ ಮಾಡೋದಾಗಿರ್ಬೋದು, ಇನ್ನಿತರ ಐಡಿಯಾಸ್ಗಳನ್ನ ನನಗೆ ಐಶ್ವರ್ಯ ಅವರೇ ಕೊಟ್ಟಿದ್ರು ಅಂತ ಈಗ ಚೈತ್ರ ಅವರು ಬಿಗ್ ಬಾಸ್ ಮನೆಯಂತ ಸ್ಪರ್ಧಿಗಳ ನಡುವೆ ಮುಕ್ತವಾಗಿ ಹಂಚ್ಕೊಂಡಿರುವಂಥದ್ದು. ಸೊ ಈ ಒಂದು ಇದಕ್ಕೋಸ್ಕರ ಐಶ್ವರ್ಯ ಅವರು ಇದು ಸುಳ್ಳು ಸುಳ್ಳು ಅಂದ್ಬಿಟ್ಟು ಇನ್ನೂ ಜೋರಾಗಿ ಅವ್ರಿಗೆ ವಾಯ್ಸ್ ಮ್ಯಾಚ್ ಹೋಗುವಂತೆ ಜಗಳ ಆಡ್ತಿರುವಂಥದ್ದು ನಮಗೆ ಇಲ್ಲಿ ಕಾಣಿಸ್ತಾ ಇದೆ. ಸೊ ಇದನ್ನೆಲ್ಲ ಪಕ್ಕಕ್ಕೆ ಇಟ್ಟರೆ, ಹೌದು, ತ್ರಿವಿಕ್ರಮ್ ಅವರು ನಿನ್ನೆ ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿದ್ರು. ಸೊ ಕಾರಣ ಏನು? ಕಾರಣ ಏನೂ ಇಲ್ಲ, ಇದು ಜಸ್ಟ್ ಪ್ರ್ಯಾಂಕ್ ಆಗಿರುತ್ತೆ ಅಷ್ಟೇ. ಮತ್ತೆ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಗೆ ಬರ್ತಾರೆ. ಸೊ ಬಂದಿದ್ದಾರನು ಕೂಡ ಅವರ ಈ ಒಂದು ಪ್ರೋಮೋದಲ್ಲಿ ಜಾಸ್ತಿ ತೋರಿಸಿಲ್ಲ, ಬಟ್ ಅವರ ಒಂದು ಕೈನ ಮಾತ್ರ ತೋರಿಸಿದ್ರೆ ಹೈಲೈಟ್ ಮಾಡಿ, ಅವರ ಒಂದು ಕೈಗೆ ಒಂದು ಬ್ಯಾಂಡ್ ಹಾಕಿದ್ರೆ ಅದು ನೋಡಿದ್ರೆ ಗೊತ್ತಾಗುತ್ತೆ ಇದು ತ್ರಿವಿಕ್ರಮೇ ಅಂತ. ಹೌದು, ಲಾಸ್ಟ್ ವೀಕ್ ಯಾವುದೇ ರೀತಿಯಾದಂಥ ಎಲಿಮಿನೇಷನ್ ಇರಲಿಲ್ಲ, ಮತ್ತೆ ವೋಟಿಂಗ್ ಲಿಸ್ಟ್ ಕೂಡ ಓಪನ್ ಆಗಿರಲಿಲ್ಲ. ಬಿಗ್ ಬಾಸ್ ಅವರೇ ಹೇಳ್ಕೊಂಡಿದ್ರು, ಹೇಳಿಕೆನ ಕೊಟ್ಟಿದ್ರು, ಈ ವಾರ ಯಾವುದೇ ಎಲಿಮಿನೇಷನ್ ಇರೋದಿಲ್ಲ ಮತ್ತೆ ವೋಟಿಂಗ್ ಲಿಸ್ಟ್ ಕೂಡ ಓಪನ್ ಆಗಿರೋದಿಲ್ಲ ಅಂತ ಬಿಗ್ ಬಾಸ್ ಅವರೇ ಒಂದು ಹೇಳಿಕೆನ ಕೊಟ್ಟಿದ್ರು. ಸೊ ಈ ಒಂದು ಸಂದರ್ಭದಲ್ಲಿ ಬಿಗ್ ಬಾಸ್ ಅವರು ಮನೆ ಮಂದಿಗೆಲ್ಲ ಒಂದು ಪ್ರ್ಯಾಂಕ್ನ ಮಾಡಿರುವಂಥದ್ದು. ಅದು ಪರ್ಟಿಕ್ಯುಲರ್ ಆಗಿ ತ್ರಿವಿಕ್ರಮ ಯಾಕೆ ಅಂದ್ರೆ ಅವರು ಸೆಲ್ಫ್ ನಾಮಿನೇಟ್ ಮಾಡ್ಕೊಂಡಿದ್ರಲ್ಲ, ಸೊ ಅದಕ್ಕೋಸ್ಕರ ಅಷ್ಟೇ. ತ್ರಿವಿಕ್ರಮ್ನ ಸ್ವಲ್ಪ ಎಚ್ಚರಿಸೋದಕ್ಕೆ ಬಿಗ್ ಬಾಸ್ ಅವರೇ ಒಂದು ಪ್ರ್ಯಾಂಕ್ನ ಮಾಡಿರುವಂಥದ್ದು ಇದು ಹೈಲೈಟ್ ಆಗಿ ಕಾಣ್ತಾ ಇದೆ. ಬಿಗ್ ಬಾಸ್ ಅವರು ಈ ಒಂದು ಸೀಸನ್ ಅಲ್ಲಿ ಎರಡು ರೀತಿಯಾದ ಪ್ರ್ಯಾಂಕ್ ಮಾಡಿದ್ದಾರೆ, ಒಂದು ಭವ್ಯಗೆ, ಇನ್ನೊಂದು ತ್ರಿವಿಕ್ರಮ್ ಅವ್ರಿಗೆ. ಎಸ್, ಇದು ಜಸ್ಟ್ ಪ್ರ್ಯಾಂಕ್ ಅಷ್ಟೇ. ಈಗ ಈ ಒಂದು ಪ್ರೊಮೋದಲ್ಲಿ ತ್ರಿವಿಕ್ರಮ್ ಅವರು ಕೂಡ ಕಾಣಿಸ್ಕೊಂಡಿದ್ದಾರೆ. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.